ನಮಸ್ಕಾರ ಸ್ನೇಹಿತರೆ, ನಾನು ಶಕ್ತಿಶಾಲಿಯಾದ ವ್ಯಕ್ತಿ. ನನ್ನೊಳಗೆ ಅಪಾರ ಶಕ್ತಿ ಮತ್ತು ಸಾಮರ್ಥ್ಯವಿದೆ. ಪ್ರತಿದಿನವೂ ನಾನು ಉತ್ತಮವಾಗುತ್ತೇನೆ. ನಾನು ನನ್ನ ಬಾಳನ್ನು ನಾನೇ ರೂಪಿಸುತ್ತೇನೆ. ನನ್ನ ಹಾದಿ ನನ್ನದೇ, ಅದನ್ನು ಗೌರವದಿಂದ ಸಾಗಿಸುತ್ತೇನೆ. ನಾನು ನನ್ನ ಕೆಲಸದಲ್ಲಿ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಇರುತ್ತೇನೆ. ನಾನು ಮಾಡುವ ಪ್ರತಿಯೊಂದು ಪ್ರಯತ್ನವೂ ನನ್ನನ್ನು ಗುರಿಯತ್ತ ಕರೆದೊಯ್ಯುತ್ತದೆ. ನನ್ನೊಳಗಿನ ಶಕ್ತಿಯನ್ನು ನಾನು ಅರಿಯುತ್ತಿದ್ದೇನೆ. ನಾನು ಯಶಸ್ಸಿಗೆ ಅರ್ಹನು. ಜೀವನ ನನಗೆ ಉತ್ತಮ ಅವಕಾಶಗಳನ್ನು ನೀಡುತ್ತದೆ. ನಾನು ಅದನ್ನು ಗುರುತಿಸಿ ಅದರ ಸದುಪಯೋಗ ಮಾಡಿಕೊಳ್ಳುತ್ತೇನೆ. ನಾನು ಸಂತೋಷದಿಂದ, ಧೈರ್ಯದಿಂದ, ಆತ್ಮವಿಶ್ವಾಸವನ್ನು ಜೀವನವನ್ನು ಎದುರಿಸುತ್ತೇನೆ. ನನ್ನ ಆಸೆಗಳೆಲ್ಲ ಸ್ಲೋಲಿ ಬಟ್ ಶ್ಯೂರ್ಲಿ ನನಗೆ ಸತ್ಯವಾಗುತ್ತದೆ. ನಾನು ಸದಾ ಧನಾತ್ಮಕವಾಗಿ ಚಿಂತಿಸುತ್ತೇನೆ. ಪ್ರತಿ ಸಮಸ್ಯೆಯೂ ಒಂದು ಹೊಸ ಅವಕಾಶವಾಗಿದೆ. ನಾನು ಎಲ್ಲರೊಂದಿಗೆ ಪ್ರೀತಿಯಿಂದ ವರ್ತಿಸುತ್ತೇನೆ. ನಾನು ನಾನಾಗಿರುವುದರಲ್ಲಿ ನನಗೆ ಹೆಮ್ಮೆ. ನನ್ನ ವೈಶಿಷ್ಟ್ಯತೆ ನನಗೆ ಬೆಲೆಯಾಗಿದೆ. ನಾನು ನನ್ನ ತಪ್ಪುಗಳಿಂದ ಕಲಿಯುತ್ತೇನೆ ಮತ್ತು ಮುಂದುವರಿಯುತ್ತೇನೆ. ನನ್ನ ಹೃದಯ ಶುದ್ಧವಾಗಿದೆ. ನನ್ನ ಉದ್ದೇಶ ಶುದ್ಧವಾಗಿದೆ. ನನ್ನ ಮಾತುಗಳು ಮತ್ತು ಕೃತು ಕೃತ್ಯಗಳು ಇನ್ನೊಬ್ಬರ ಜೀವನಕ್ಕೂ ಪ್ರಭಾವ ಬೀರುತ್ತವೆ. ಪ್ರತಿಯೊಂದು ದಿನವೂ ಒಂದು ಹೊಸ ಆರಂಭವಾಗಿದೆ. ನಾನು ನನ್ನ ಭಾವನೆಗಳನ್ನು ಒಪ್ಪಿಕೊಳ್ಳುತ್ತೇನೆ, ತಿದ್ದಿಕೊಳ್ಳುತ್ತೇನೆ. ನಾನು ನನ್ನ ಶಕ್ತಿ ಮತ್ತು ಶಾಂತಿಯ ಮೂಲವಾಗಿದ್ದೇನೆ. ನಾನು ನನ್ನನ್ನು ಪ್ರೀತಿಸುತ್ತೇನೆ ಮತ್ತು ಗೌರವಿಸುತ್ತೇನೆ. ನನ್ನ ಜೀವನ ಸಾರ್ಥಕವಾಗಿದೆ. ನಾನು ಸಮಾನ ಸಮಾಧಾನದಿಂದಿರುತ್ತೇನೆ. ನನ್ನೊಳಗಿನ ಮೌನ, ಶಾಂತಿ ಮತ್ತು ಸ್ಥಿರತೆ ನನಗೆ ಬಲವನ್ನು ನೀಡುತ್ತದೆ. ನಾನು ನನ್ನ ಗುರಿಗಳನ್ನು ಸಾಧಿಸಲು ಸಕಾಲದಲ್ಲಿ ಕೆಲಸ ಮಾಡುತ್ತೇನೆ. ನನಗೆ ಬೇಕಾದ ಎಲ್ಲವನ್ನೂ ಸಾಧಿಸಲು ಯೂನಿವರ್ಸ್ ನನ್ನ ಜೊತೆಯಲ್ಲಿದೆ. ನಾನು ನನ್ನ ಇತ್ತೀಚಿನ ಯಶಸ್ಸು ಯಶಸ್ಸುಗಳನ್ನು ನೆನೆಸುತ್ತೇನೆ ಮತ್ತು ಅದರಿಂದ ಶಕ್ತಿ ಪಡೆಯುತ್ತೇನೆ. ನಾನು ನಾನೇ ನನ್ನ ಭವಿಷ್ಯ ನಿರ್ಮಿಸುತ್ತೇನೆ. ನನ್ನ ಆಸೆಗಳಿಗೆ ನಾನೇ ದಾರಿದೀಪ. ನಾನು ಪ್ರೀತಿಯಿಂದ ಕೂಡಿದ ಜಗತ್ತಿನಲ್ಲಿ ಬದುಕುತ್ತಿರುವೆನೆಂಬ ನಂಬಿಕೆ ನನ್ನಲ್ಲಿದೆ. ನಾನು ಹೆದರಿಕೆಯನ್ನು ಎದುರಿಸುತ್ತೇನೆ, ಭಯವನ್ನು ಜಯಿಸುತ್ತೇನೆ. ನಾನು ಪ್ರೀತಿಯ, ಸಂತೋಷದ, ಸಮೃದ್ಧಿಯ ಪಾತ್ರೆ ಪಾತೆಯಲ್ಲಿದ್ದೇವೆ. ನಾನು ಎಲ್ಲರಲ್ಲಿಯೂ ಒಳ್ಳೆಯದನ್ನೇ ನೋಡುತ್ತೇನೆ. ನಾನು ನನಗೆ ಬೇಕಾದ ಬದಲಾವಣೆಗಾಗಿ ನಾನು ನಾನೇ ಪ್ರೇರಕ ಶಕ್ತಿಯಾಗಿರುವೆ. ಧನ್ಯವಾದಗಳು.